मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ನ್ಯೂಸ್ ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಏನು ಅಂತಂದ್ರೆ, ಕಮಲ್ ನಟ ಕಮಲ್ ಹಾಸನ್ ಕಮಲ್ ಹಾಸನ್ ಕೊನೆಗೂ ಕ್ಷಮೆ ಅನ್ನೋ ಪದವನ್ನ ಅವರು ಬಳಸಲಿಲ್ಲ. ಕ್ಷಮೆ ಅನ್ನೋ ಪದವನ್ನ ಬಳಸೋದಕ್ಕೆ ಅವರು ತಯಾರಿಲ್ಲ. ಇದಕ್ಕೆ ಹೇಳುತ್ತೆ ಕೋರ್ಟ್, ಹೇಳುತ್ತೆ ಹೈಕೋರ್ಟ್, ಈಗೋ, ನಿಮಗೆ ಕ್ಷಮೆ ಕೇಳೋಕೆ ನಿಮಗೆ ಈಗೋ ತಡೆ ಬರ್ತಾ ಇದೆ, ಅದಕ್ಕೆ ನೀವು ಕೇಳ್ತಾ ಇಲ್ಲ ಅಂತ. ಸೊ ಈಗೋ ತಡೆ ಆಗ್ತಾ ಇದೆ, ಅದಕ್ಕಾಗಿ ನೀವು ಆ, ಕೇಳ್ತಾ ಇಲ್ಲ ಅಂತ ಹೇಳ್ತೀರಾ, ಕ್ಷಮೆ ಕೇಳ್ತಾ ಇಲ್ಲ ಅಂತ ಕೋರ್ಟ್ ಹೇಳುತ್ತೆ. ಸೊ ಆ ಈಗೋ ಅಲ್ಲ ಅಂತ ಹೇಳಿ ಧ್ಯಾನ್ ಆ, ವಕೀಲ ಧ್ಯಾನ್ ಅವರು ಹೇಳ್ತಾರೆ. ಆದ್ರೆ ಕೊನೆಗೂ ನೀವು ಕ್ಷಮೆ ಕೇಳೋದಕ್ಕೆ ನೀವು ತಯಾರಿಲ್ಲ. ಸೊ ಕ್ಷಮೆ ಕೇಳಿದ್ರೆ ಇದು ಇಲ್ಲಿ ಈಗಲೇ ಮುಗಿದೋಗುತ್ತೆ ಈ ಪ್ರಕರಣ ಅಂತ ಹೇಳ್ತಾರೆ. ಇದು ಇವತ್ತು ಎರಡು ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಶುರುವಾದಂತಹ ಹೈಕೋರ್ಟ್ನ ಕಲಾಪದಲ್ಲಿ ಜಸ್ಟಿಸ್ ನಾ ನಾಗಪ್ರಸನ್ನ ಅವರ ಒಂದು ಪೀಠದಲ್ಲಿ ಒಂದು ವಿಚಾರಣೆ ಆರಂಭವಾಯಿತು. ವಿಚಾರಣೆ ಆದಂತಹ ನಡೆದಂತಹ ಸಂದರ್ಭದಲ್ಲಿ ವಕೀಲ ಕಮಲ್ ಹಾಸನ್ ಅವರ ರಾಜ್ ಕಮಲ್ ರಾಜ್ ಕಮಲ್ ಒಂದು ಏನು ಅವರ ಒಂದು ಫಿಲಮ್ಸ್ ಏನಿದೆ ಅದು ಅವರ ಪರವಾಗಿ ಬಂದಂತ ವಕೀ ವಕೀಲ ವಕೀಲ ಧ್ಯಾನ್ ಚಿನ್ನಪ್ಪ ಇವರು ತಮ್ಮ ವಾದವನ್ನು ಮಂಡಿಸಿದ್ರು. ಆಡಿಯೋ ಲಾಂಚ್ ಪ್ರೋಗ್ರಾಮ್ ಅಲ್ಲಿ ನಾವು ಪಬ್ಲಿಕ್ ಆಗಿ ಆ ಶಿವರಾಜ್ ಕುಮಾರ್ ಇದ್ದಂತಹ ಕಾರ್ಯಕ್ರಮ ವೇದಿಕೆ ಕರೆಯೋದಕ್ಕೆ ವೇದಿಕೆ ಕರೆಯೋದಕ್ಕೆ ನಾನು ಮಾತನಾಡಿದಂಥ ಭಾಷೆ ಇದು ಯಾವುದೇ ಬೇರೆ ಭಾಷೆಯನ್ನ ಅವಮಾನ ಮಾಡಬೇಕು ಅಂತ ನನ್ನ ಉದ್ದೇಶ ಆಗಿರಲಿಲ್ಲ. ಮತ್ತು ನಾವು ಯಾವತ್ತು ಕನ್ನಡ ಭಾಷೆ ಬಗ್ಗೆ, ಕನ್ನಡಿಗರ ಬಗ್ಗೆ ನಂಗೆ ಅಪಾರವಾದ ಪ್ರೀತಿ ಇದೆ, ಗೌರವ ಇದೆ. ಕನ್ನಡಿಗರಿಗೆ ಅವಮಾನ ಮಾಡೋದು ನನ್ನ ಉದ್ದೇಶ ಆಗಿರಲಿಲ್ಲ. ಕೇವಲ ನಾವು ಅವರಿಗೆ ಶಿವರಾಜ್ ಕುಮಾರ್ಗೆ ಪ್ರೀತಿಯಿಂದ ಹೇಳಿದಂಥ ಮಾತು ಇದನ್ನ ವೈಯಕ್ತಿಕವಾಗಿ ಅವ್ರಿಗೆ ಹೇಳಿದ್ದು. ಆದ್ರೆ ಇದು ಇದನ್ನ ಕೆಲವರು ಟ್ವಿಸ್ಟ್ ಮಾಡಿದ್ದಾರೆ, ಟ್ವಿಸ್ಟ್ ಮಾಡಿ ಇದನ್ನ ಒಂದು ವಿವಾದವನ್ನ ಮಾಡಿದ್ದಾರೆ. ಈ ವಿವಾದಕ್ಕೆ ಅನಗತ್ಯವಾಗಿತ್ತು. ಹಾಗಾಗಿ ನಾನು ಇಲ್ಲಿ ಆ ಅಂತಹ ಅಂತ ತಪ್ಪೇ ಮಾಡಿಲ್ಲ, ನಾನು ಅಂತ ಯಾವುದೇ ಪದವನ್ನು ಕೂಡ ನಾನು ನಾನು ಬಳಸಿಲ್ಲ. ಭಾಷೆಯ ಬಗ್ಗೆ ನಂಗೆ ಗೌರವ ಇದೆ, ಭಾಷೆಗೆ ಅವಮಾನ ಅಂತ ಪದವನ್ನೇ ಬಳಸಿಲ್ಲ. ಹಾಗಾಗಿ ಇದು ಏನು ಕರ್ನಾಟಕ ಫಿಲಂ ಚೇಂಬರ್ ಕಾಮರ್ಸ್ ಏನು ಕೇಳಿತ್ತು, ಸೊ ಇದು ನನ್ನ ಒಂದು ಪತ್ರ ಇದು ಅಂತ ಹೇಳುತ್ತೆ. ಆದ್ರೆ ಅವ್ರು ಎಲ್ಲೂ ಕೂಡ ಅಪಾಲಜಿ ಅಪಾಲಜಿ ಅಥವಾ ಕ್ಷಮೆ ಅನ್ನೋ ಪದವನ್ನೇ ಬಳಸದೆ ಈ ಪತ್ರವನ್ನ ಬರ್ದಿರ್ತಾರೆ. ಸೊ ಈ ಪತ್ರವನ್ನ ಬರ್ದಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಕ್ಷಮಾಪಣೆ ಅನ್ನೋ ಪತ್ರ ಪದವನ್ನೇ ಬಳಸದೇ ಇರೋದ್ರಿಂದ ಕೊನೆಗೆ ಆ ಓಕೆ ಜಸ್ಟಿಸ್ ನಾಗಪ್ರಸನ್ನ ಸಾಕಷ್ಟು ಬಾರಿ ಕೇಳ್ತಾರೆ, ನೋಡಿ ಇಡೀ ಪತ್ರ ಬಹಳ ಸರಿಯಾಗಿದೆ, ಆದ್ರೆ ಅದು ಒಂದೇ ಎಲ್ಲೂ ಎಲ್ಲೂ ಕೂಡ ಒಂದ್ ಸೆಂಟೆನ್ಸ್ ಇಲ್ಲ, ಎಲ್ಲೂ ಕೂಡ ಒಂದ್ ಸೆಂಟೆನ್ಸ್ ಇಲ್ಲ, ಅಪಾಲಜಿ ಅನ್ನೋ ಪದವೇ ಇಲ್ಲ ಅಂತೇಳಿ. ಮತ್ತು ಅಲ್ಲಿ ಹೇಳ್ತಾರೆ, if I hurt, ನಾನು ಯಾರಿಗಾರು ಯಾರಿಗಾದ್ರೂ if I hurt, ನಾನು ಯಾರಿಗಾರು ನೋಯಿಸಿದ್ರೆ ಅಥವಾ ನನ್ನಿಂದ ನೋವಾಗಿದ್ರೆ ಅನ್ನೋ ರೀತಿಯಲ್ಲಿ ಮಾತುಗಳಿವೆ. ಆದ್ರೆ ಈಗಾಗಲೇ ಒಂದು ನೋವಾಗಿದೆ, ಆ ಬಾ ಕನ್ನಡ ಭಾಷೆ ಭಾಷಿಕರಿಗೆ ಒಂದು ಸಮಸ್ಯೆ ಆಗಿದೆ, ನೋವಾಗಿದೆ, ಇದನ್ನು ಈಗಾಗಲೇ ವ್ಯಕ್ತಪಡಿಸಲಾಗಿದೆ. ಈ ಕುರಿತಂತೆ ಅಂದ್ರೆ ಏನು ಕರ್ನಾಟಕ ಫಿಲಂ ಚೇಂಬರ್ ಕಾಮರ್ಸ್ ಏನು ಒಂದು ಅಪಾಲಜಿಯನ್ನು ಕೇಳಿತ್ತು, ಈ ಅಪಾಲಜಿಯನ್ನು ಕೇಳಿದಂತಕ್ಕಂಥ ಸಂದರ್ಭದಲ್ಲಿ ಆ, ನಾವು ಒಂದು ರೆಪ್ರೆಸೆಂಟೇಟಿವ್ ಆಗಿ ನಾವಿಲ್ಲಿ ಬಂದಿದ್ದೀವಿ. ವಾ ಈಗ ಈಗ ನೀವು ಇದು ಇದನ್ನ ಈ ಪತ್ರ ಏನ ಏನ್ ಕೊಡ್ತಾ ಇದೀನಿ ನಾನು, ಈ ಪತ್ರ ಲಿಖಿತ ಪತ್ರವನ್ನ ಅವರು ಫಾರಿನ್ ದುಬೈಗೆ ಹೋಗಿದ್ರು, ಈ ದುಬೈ ಬಂದ ನಂತರ ಈ ಪತ್ರವನ್ನ ಬಿಡುಗಡೆ ಮಾಡಿದರೆ, ಈ ಪತ್ರವನ್ನ ಬಿಡುಗಡೆ ಮಾಡಿದಂತ ಸಂದರ್ಭದಲ್ಲಿ ನಾವು ಮಾತನಾಡ್ತಾ ಇದೀವಿ. ಆ ಅವರು ಇವತ್ತು ಭಾಷೆ ಬಗ್ಗೆ, ಕನ್ನಡಿಗರ ಬಗ್ಗೆ ಅಪಾರ ಗೌರವ ಇದೆ, ನಾನು ಎಲ್ಲೂ ಯಾರಿಗೂ ಅವಮಾನ ಮಾಡಿಲ್ಲ, ಯಾರಿಗಾರು ಹರ್ಟ್ ಆಗಿದ್ರೆ ನಾನು ವಿಷಾದಿಸ್ತೀನಿ ಅಂತ ಅನ್ನೋ ಪದಗಳನ್ನು, ವಿಷಾದಿಸ್ತೀನಿ ಅನ್ನೋ ಪದ ಕೂಡ ಇಲ್ಲಿ ಅದು ಕೂಡ ಕೇಳಿ ಬರ್ಲಿಲ್ಲ, ಮತ್ತು ಕ್ಷಮೆಯಾಚಿಸಿದೆ ಅಂತ ಕೂಡ ಪದ ಕೇಳಿ ಬರ್ಲಿಲ್ಲ. ಇದು ಕೇವಲ ಟ್ವಿಸ್ಟೆಡ್ ಮಾಡಲಾಗಿದೆ. ನಾನು ಆ ರೀತಿ ಪದ ಹೇಳಿಕೆ ಕನ್ನಡಿಗರಿಗೆ ಕನ್ನಡ ಭಾಷೆಗೆ ಅವಮಾನ ಮಾಡೇ ಇಲ್ಲ ಅನ್ನೋ ವಾದವನ್ನ ಆ ಕಮಲ್ ಹಾಸನ್ ತಮ್ಮ ವಕೀಲ ಧ್ಯಾನ್ ಚಿನ್ನಪ್ಪ ಅವರು ಮಾಡ್ತಾರೆ. ಇದಕ್ಕೆ ಕೋರ್ಟ್ ಹೇಳುತ್ತೆ, ನೀವು ಈಗೋ ಇಂದ ಮಾತನಾಡ್ತಾ ಇದ್ದೀರಾ, ಇಲ್ಲಿ ಒಂದು ಕಮಲ್ ತಮಿಳ್ ಅವರು ಕಮಲ್ ಹಾಸನ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಕನ್ನಡ ಭಾಷೆ ಕನ್ನಡಿಗರಿಗಿಂತ ಯಾರು ಎಬವ್ ಅಲ್ಲ. ನೀವು ನೀವು ನಿಮಗೆ ಪೊಲೀಸ್ ಪ್ರೊಟೆಕ್ಷನ್ ಬೇಕು ಅಂದ್ರೆ, ಈ ಸಿನಿಮಾ ಬಿಡುಗಡೆ ಆಗ್ಬೇಕು ಅಂದ್ರೆ ನೀವು ಕ್ಷಮೆಯನ್ನ ಪದ ಬಳಸಬೇಕು, ಪತ್ರ ಕೊಟ್ರೆ ಇದೆಲ್ಲವೂ ಕೂಡ ಮುಗಿದೋಗುತ್ತೆ ಅಂತ ಹೇಳ್ತಾರೆ. ಸೊ ಆದ್ರೆ ಅದು ಯಾವುದನ್ನು ಕೂಡ ಅದ್ಯಾವುದನ್ನು ಕೂಡ ಅವರು ಆ ಕೊನೆ ವಕೀಲರು ಕೇಳಿಸ್ಕೊಳ್ಳಲ್ಲ. ಇದು ಇದು ಇಷ್ಟ ಇಷ್ಟೇ ನಮ್ ಕೈಲಿ ಮಾಡಕ್ ಸಾಧ್ಯ, ನಾವು ಪತ್ರ ಕೊಟ್ಟಿದ್ದೀವಿ, ಈ ಪತ್ರವನ್ನೇ ನೀವು ಕ್ಷಮಾಪಣೆ ಅಂತೇಳಿ ಒಪ್ಕೋಬೇಕು ಅಂತ. ಅದಕ್ಕೆ ಕೋರ್ಟ್ ಅದನ್ನು ಒಪ್ಕೊಳ್ಳಲ್ಲ. ಸೊ ಕೊನೆಗೆ ಒಂದು ಕೊನೆಗೆ ಹೇಳುತ್ತೆ, ಇದು ಮಾತುಕತೆ ಮೂಲಕ, ಅಂದ್ರೆ ಡೈಲಾಗ್ ಬಿಟ್ವೀನ್ ಡೈಲಾಗ್, ಅಂದ್ರೆ K P C C Karnataka film chamber commerce ಆಗಿರ್ಬೋದು, ಮತ್ತೆ ಡೈಲಾಗ್ ಅಥವಾ ಟ್ರೈಲಾಗ್ ಅಥವಾ ಮೋನೋಲಾಗ್, ಅಂದ್ರೆ ಇದು ನೀವು ಮಾತಾಡ್ತಾ ಇರೋದು ಮೋನೋಲಾಗ್ ಅಂದ್ರೆ ಫಿಲ್ಮ್ ಲ್ಯಾಂಗ್ವೇಜ್ ನ ಬಳಸಿ ನಾಗಪ್ರಸನ್ನ ಮಾತಾಡ್ತಾರೆ. ಇದು ಬರೀ ನೀವು ಅವರೊಬ್ಬರೇ ಕಮಲ್ ಹಾಸನ್ ಒಬ್ಬರೇ ಮಾತಾಡ್ಕೋತಾ ಇದ್ದಾರೆ. ಸೊ ಇದರಿಂದ ಯಾವ ಸಮಸ್ಯೆ ಪರಿಹಾರ ಆಗುತ್ತೆ ಅಂತ ಹೇಳಕ್ಕಾಗಲ್ಲ. ಸೊ ಹಾಗಾಗಿ ನಾವು ಅವ್ರಿಗೆ ಏನು ಪತ್ರವನ್ನ ಕೊಟ್ಟಿದ್ದೀವಿ, ಇದು ಇದು ಲಿಖಿತ ಪತ್ರ ಕೇಳಿದ್ರೆ ನಾವು ಕೊಟ್ಟಿದ್ದೀವಿ, ಇದನ್ನ ನೀವು ಕ್ಷಮೆ ಅಂತ ಹೇಳಿ ಪರಿಗಣಿಸ್ಬೇಕು ಅಂತ ಹೇಳಿ ಧ್ಯಾನ್ ಚಿನ್ನಪ್ಪ ಹೇಳ್ತಾರೆ. ಆದ್ರೆ ಅದನ್ನ ಕೋರ್ಟ್ ಒಪ್ಪಲ್ಲ. ಕೊನೆಗೆ ಈ ಪ್ರಕರಣದ ವಿಚಾರಣೆಯನ್ನ ನಡೆಸಿದ ನಂತರ ಮತ್ತು ಮಲ್ಟಿಪ್ಲೆಕ್ಸ್ಗಳಲ್ಲಿ ಬಿಡುಗಡೆ ಮಾಡೋದಕ್ಕೆ, ಚಲನಚಿತ್ರ ಬಿಡುಗಡೆ ಮಾಡೋದಕ್ಕೆ ಏನು ಪೊಲೀಸ್ ಪ್ರೊಟೆಕ್ಷನ್ ಕೇಳಿತ್ತು. ಸೊ ಕೊನೆಗೆ ಅದಕ್ಕೊಂದು ಪತ್ರ ಏನ್ ಹೇಳ್ತಾರೆ ಅಂದ್ರೆ, ಆಪರೇಷನ್ ಸಿಂಧೂರ್ ಆ ಸಂದರ್ಭದಲ್ಲೇ ಈ ಚಿತ್ರ ಬಿಡುಗಡೆ ಮಾಡಬೇಕಾಗಿತ್ತು. ಸೊ ಆದ್ರೆ ದೇಶಕ್ಕೆ ಸಂಕಷ್ಟ ಬಂದಂತ ಸಂದರ್ಭದಲ್ಲಿ ಈ ಚಿತ್ರ ಬಿಡುಗಡೆ ಮಾಡಬಾರ್ದು ಅಂತ ಹೇಳಿ ನಾವು ನಿಲ್ಲಿಸ್ತಾ, art can wait, art can wait ಅಂತ ಹೇಳಿ ನಾವು ಚಿತ್ರ ಬಿಡುಗಡೆ ಮುಂದಕ್ಕೆ ಹಾಕ್ತಾವ. ಈಗ ಈಗ ಕೂಡ ನೀವು ಕ್ಷಮಾಪಣೆ, ನಾನು ಮಾಡಿಲ್ದಿರೋ ತಪ್ಪಿಗೆ ಕ್ಷಮಾಪಣೆ ಕೇಳಬೇಕು ಅನ್ನೋದಾದ್ರೆ ಸೊ ನಾವು ಚಲನಚಿತ್ರನ ಬಿಡುಗಡೆ ಮಾಡೋದೇ ಇಲ್ಲ ಅಂತ ಹೇಳಿ ಕಮಲ್ ಹಾಸನ್ ತಮ್ಮ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಕರ್ನಾಟಕದಲ್ಲಿ ಎಲ್ಲಿವರೆಗೂ ಎಲ್ಲಿವರೆಗೂ ಕರ್ನಾಟಕ ಫಿಲಂ ಚೇಂಬರ್ ಕಾಮರ್ಸ್ ಅವ್ರಿಗೂ ನಮಗೂ ಮಾತುಕತೆ ಆಗಿ ಒಂದು ಒಪ್ಪಂದ ಆಗುತ್ತೋ, ಲಿಖಿತವಾಗಿ ಒಪ್ಪಂದ ಆಗುತ್ತೋ ಅಲ್ಲಿವರೆಗೂ ನಾವು ಫಿಲಮನ್ನ ಬಿಡುಗಡೆ ಮಾಡೋದೇ ಇಲ್ಲ, ಕರ್ನಾಟಕದಲ್ಲಿ ನಾವು ಬಿಡುಗಡೆ ಮಾಡೋದಿಲ್ಲ, ನಮಗೆ ಯಾವುದೇ ಪೊಲೀಸ್ ಪ್ರೊಟೆಕ್ಷನ್ ಬೇಡ, ನಮ್ಗೇನು ಬೇಡ, ನಾವು ಇದೇನು ಹಾಗೆ ಇರುತ್ತೋ ಹಾಗೆ ನಾವು ಸಾಂವಿಧಾನಿಕ ಪೀಠದ ಮುಂದೆ ಬಂದಿದ್ದೀವಿ, ನಮಗೆ ರಕ್ಷಣೆ ಕೊಡಿ ಅಂತೇಳಿ. ಆದರೆ ಇಲ್ಲಿ ಕೋರ್ಟ್ ಜಡ್ಜ್ ಹೇಳ್ತಾರೆ, ಇಲ್ಲ ನೀವು ನೀವು ಹೇಳ್ತಾ ಇರೋದು ಎಲ್ಲವೂ ಸರಿ ಇದೆ, ಕ್ಷಮಾಪಣೆಯ ಪದ ಬಳಸಿ ನಾವು ಈಗಲೇ ನಿಮಗೆ ಸ್ಟೇ ಇದು ರಿಲೀಫ್ ಕೊಡ್ತೀವಿ ಅಂತೇಳಿ. ಸೊ ಅದಕ್ಕೆ ಅವರು ಒಪ್ಪಲ್ಲ, ಯಾರು ಧ್ಯಾನ್ ಧ್ಯಾನ್ ಚಿನ್ನಪ್ಪ ಒಪ್ಪಲ್ಲ. ಸೊ ನಂತರ ಕೊನೆಗೆ ವಿಚಾರಣೆಯನ್ನ ಮುಂದಿನ ಹತ್ತನೇ ತಾರೀಕು ಹತ್ತನೇ ತಾರೀಕಿಗೆ ಮುಂದೂಡಲಾಗುತ್ತೆ. ಹತ್ತನೇ ತಾರೀಕು ಮಧ್ಯಾಹ್ನ ಮೂರು ಮೂವತ್ತಕ್ಕೆ ವಿಚಾರಣೆಯನ್ನು ಮುಂದೂಡಲಾಗುತ್ತೆ. ಕೊನೆಗೆ ಅಷ್ಟು ಜಡ್ಜ್ಮೆಂಟ್ ಕಾಪಿನ ಕೊಡಬೇಕಾದ್ರೆ ಡಿಕ್ಟೇಟ್ ಮಾಡ್ಬೇಕಾದ್ರೆ ಜಡ್ಜ್ ಹೇಳ್ತಾರೆ, ಕಮಲ್ ಹಾಸನ್ ಇವರು ಬಂದಿದ್ದು ಪ್ರೊಡ್ಯೂಸರ್ ಪ್ರೊಡ್ಯೂಸರ್ ಆಗಿ ಅಲ್ಲಿ ಬಂದಿದ್ದಾರೆ, ತಮ್ಮ ಒಂದು ಬಾ ಏನು ಮಾತನಾಡಿರೋ ಆಡಿಯೋ ಲಾಂಚಲ್ಲಿ ಇವ್ರ ಬಗ್ಗೆ ಅವರು ಅಪಾಲಜಿ ಒಂದು ಪತ್ರವನ್ನ ಏನೋ ಒಂದು ಪತ್ರವನ್ನ ಕೊಟ್ಟಿದ್ದಾರೆ, ರಿಟರ್ನ್ ಲೆಟರ್ ಕೊಟ್ಟಿದ್ದಾರೆ. ಆದ್ರೆ ಇದು ಅದರಲ್ಲಿ ಅಪಾಲಜಿ ಅನ್ನೋ ಪದವೇ ಇಲ್ಲ. ಸೊ ಈ ಪದವೇ ಇಲ್ಲದ್ರಿಂದ ಇದನ್ನ ರೆಸ್ಪಾಂಡೆಂಟ್ ಅವರಿಗೆ ಅವರು ಇಬ್ರು ಕುತ್ಕೊಂಡು ಏನು ಮೋನೋಲಾಗ್ ಮಾಡ್ತಾರೋ, ಟ್ರೈಲಾಗ್ ಮಾಡ್ತಾರೋ, ಡೈಲಾಗ್ ಮಾಡ್ತಾರೋ ನೋಡೋಣ, ಅವ್ರು ಏನ್ ಮಾತಾಡ್ತಾರೆ ಮಾತಾಡ್ಲಿ. ಸೊ ಒನ್ ವೀಕ್ ನಾವು ಟೈಮ್ ಕೊಡ್ತಾ ಇದೀವಿ, ಹತ್ತನೇ ತಾರೀಕು ಇದನ್ನ ವಿಚಾರಣೆ ಮಾಡ್ತೀವಿ ಅಂತ ಹೇಳ್ತಾರೆ. ಸೊ ಕೊನೆಗೆ ಇಲ್ಲಿ ಯಾವುದೇ ಒತ್ತಡಕ್ಕೆ ನಾವು ಬಗ್ಗ ಬಗ್ಗೋದಿಲ್ಲ ಅನ್ನೋ ರೀತಿಯಲ್ಲೇ ಅವರು ವಕೀಲರು ಮತ್ತು ಕಮಲ್ ಹಾಸನ್ ಪರ ವಕೀಲರು ಮಾತನಾಡ್ತಾರೆ. ಮತ್ತು ಅದ್ರ ಮಧ್ಯೆ ಬೇರೆ ಇನ್ನೂ ಕೆಲವರು ವಕೀಲರು ಆ ಈ ಪ್ರಕರಣಕ್ಕೆ ತಮ್ಮ ತಮ್ಮ ಒಂದು ವಿಚಾರವನ್ನ ಕೇಳಿಸ್ಕೋಬೇಕು ಅಂತ ಹೇಳ್ತಾರೆ. ಇಲ್ಲ ಬೇರೆ ಸದ್ಯಕ್ಕೆ ಯಾವುದನ್ನು ನಾನು ಎಂಟರ್ಟೈನ್ ಮಾಡಲ್ಲ ಈ ಪ್ರಕರಣದಲ್ಲಿ ಅಂತ ನಾಗಪ್ರಸನ್ನ ಹೇಳ್ತಾರೆ. ಅಂತಿಮವಾಗಿ ಕಮಲ್ ಹಾಸನ್ ಈಗ ಏನು ಒಂದು ಪತ್ರನ ಬರ್ಕೊಟ್ಟಿದ್ದಾರೆ, ನಾನು ಯಾರಿಗಾರು ನೋಯಿಸಿದ್ರೆ ನಾನು ವಿಷಾದಿಸ್ತೀನಿ ಅನ್ನೋ ರೀತಿಯಲ್ಲಿ ಪತ್ರ ಇದೆ. ಆದ್ರೆ ಏನು ಎಕ್ಸಾಕ್ಟ್ ಆಗಿ ಪದ ಬಳಸಿದ್ರೆ ಅಂತ ಇನ್ನೂ ಗೊತ್ತಿಲ್ಲ. ಆದ್ರೆ ಜಡ್ಜ್ ಅವ್ರು ಹೇಳಿದ ಪ್ರಕಾರ, ನಾಗಪ್ರಸನ್ನ ಹೇಳಿದ ಪ್ರಕಾರ ಕ್ಷಮೆ ಅನ್ನೋ ಪದವನ್ನೇ ಅವರು ಬಳಸಿಲ್ಲ. ಸೊ ಹಾಗಾಗಿ ನಿಮ್ಗೆ ರಿಲೀಫ್ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಹತ್ತನೇ ತಾರೀಕು ಮುಂದುವರೆದಿದೆ. ಸೊ ಇದು ಅವ್ರು ಹೇಳ್ತಾರೆ, ವಾದ ಮಾತಿಗೆ ಮಾತು ನಾವು ವಾದಾಡ್ಬೇಕು, ಒಂದು ಹೇಳಿಕೆ ಕೊಡಬೇಕು, ವರ್ಬಲ್ ಹೇಳಿಕೆ ಕೊಡ್ಬೇಕಾದ್ರೆ ಜಡ್ಜ್ ಹೇಳ್ತಾರೆ, ಇದು ಈಗೋ, ಈ ನಿಮಗೆ ಈಗೋ ಈಗೋದಿಂದ ಹಿಂಗೆ ಮಾಡ್ತಾ ಇದ್ದೀರಾ. ಕಮಲ್ ಹಾಸನ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಕನ್ನಡ ಭಾಷೆ, ಕನ್ನಡ ಆ ಒಂದು ಜನರಿಗೆ ಆದಂಥ ಅವಮಾನ ಯಾರೂ ಇಲ್ಲಿ ಮೇಲಲ್ಲ, ಯಾರೂ ಕೇಳಲ್ಲ, ಇದನ್ನು ನಾವು ಸಹಿಸ್ಕೊಳಕ್ಕಾಗತ್ತೆ. ಯಾರು ಇದಕ್ಕೆ ಮುಂದಾಗುವಂಥ ಪರಿಸ್ಥಿತಿಗಳಿಗೆ, ಮುಂದಾಗುವಂಥ ಸ್ಥಿತಿಗತಿಗಳಿಗೆ ಅವರೇ ಕಾರಣ ಆಗ್ತಾರೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾವು ಚಲನಚಿತ್ರನೇ ಬಿಡುಗಡೆ ಮಾಡಲ್ಲ ಅಂತ ಹೇಳಿ ಅವರು ಒಂದು ಅನ್ ಅನ್ಯೂಶುವಲ್ ಅಂದ್ರೆ ಅನ್ಎಕ್ಸ್ಪೆಕ್ಟೆಡ್ ಟ್ವಿಸ್ಟ್ ಅನ್ನ ಕೊಡ್ತಾರೆ. ಸೊ ಹಾಗಾಗಿ ಇವರೇ ಹೋಗಿದ್ದು ನಮ್ಮ ಚಿತ್ರ ಬಿಡುಗಡೆ ಮಾಡಕ್ಕೆ ರಕ್ಷಣೆ ಕೊಡಬೇಕು ಅಂತಲೇ ಕಮಲಾ ರಾಜ್ ಕಮಲ್ ಪ್ರೊಡಕ್ಷನ್ಸ್ ಇಲ್ಲಿ ಹೋಗಿತ್ತು. ಯಾಕಂದ್ರೆ ಕಮಲ್ ಹಾಸನ್ ಅವರು ಇದ್ರ ಚಲನಚಿತ್ರ ಪ್ರೊಡಕ್ಷನ್ ಪ್ರೊಡ್ಯೂಸರು, ಕರ್ನಾಟಕದ ಮಂಜುನಾಥ್ ಅನ್ನೋರು ಇದರ ಡಿಸ್ಟ್ರಿಬ್ಯೂಷನ್ ತೆಗೆದುಕೊಂಡಿರ್ತಾರೆ. ಸೊ ಈಗ ಡಿಸ್ಟ್ರಿಬ್ಯೂಷನ್ಗೆ ಈಗ ಆದ್ರೆ ದುಡ್ಡು ಬೇರೆ ಕೊಟ್ಟಿರೋದ್ರಿಂದ ಸೊ ಅವರಿಗೆ ದುಡ್ಡು ವಾಪಸ್ ಸಿಗುತ್ತಾ ಇದು ಗೊತ್ತಿಲ್ಲ. ಆದ್ರೆ ಸದ್ಯಕ್ಕೆ ಕಮಲ್ ಹಾಸನ್ ಚಿತ್ರವನ್ನ ಬಿಡುಗಡೆ ಮಾಡಲ್ಲ ಅಂತ ಹೇಳ್ತಾ ಇದ್ರೆ, ಸೊ ಇದಕ್ಕೆ ಕೋರ್ಟ್ ಹೇಳಿದೆ ಕಮಲ್ ಹಾಸನ್ಗೆ ಈಗೋ ಇದೆ, ಅದಕ್ಕೆ ಅವ್ರು ಕೇಳ್ತಾ ಇಲ್ಲ ಅಂತೇಳಿ, ಈಗೋ ಅಂತ ಈಗೋ ಇದೆ, ಹಂಗಾಗಿ ಕ್ಷಮಾಪಣೆ ಕೇಳ್ತಾ ಇಲ್ಲ ಅಂತೇಳಿ. ಸೊ ಇದು ಅಂತಿಮವಾಗಿ ಜಡ್ಜ್ಮೆಂಟ್ ಕಾಪಿ ಏನು ಬರುತ್ತೆ ಅದು ಕೂಡ ನಾವು ಈಗ ಸದ್ಯಕ್ಕೆ ಜಡ್ಜ್ನ ಲೈವ್ ಪ್ರಸಾರ ನೋಡಿ ನಿಮ್ಮ ಮುಂದೆ ಕೊಡ್ತಾ ಇದ್ದೀವಿ. ತಗ್ ಲೈಫ್ ಕರ್ನಾಟಕದಲ್ಲಿ ಬಿಡುಗಡೆ ಆಗಲ್ಲ, ಹತ್ತನೇ ತಾರೀಕುವರೆಗೂ ನಂತರ ಮಾತು ವಿಚಾರಣೆ ಆಗುತ್ತೆ. ಏನು ಕರ್ನಾಟಕ ಫಿಲ್ಮ್ ಚೇಂಬರ್ ಕಾಮರ್ಸ್ಗೆ ಪತ್ರವನ್ನು, ಕಮಲ್ ಹಾಸನ್ ಪತ್ರವನ್ನು ಕೊಡ್ತಾರೆ ಮತ್ತು ಕಮಲ್ ಹಾಸನ್ ಇದಕ್ಕೆ ಹೇಗೆ ರಿಯಾಕ್ಟ್ ಮಾಡ್ತಾರೆ, ಕರ್ನಾಟಕ ಫಿಲ್ಮ್ ಚೇಂಬರ್ ಹೇಗೆ ರಿಯಾಕ್ಷನ್ ಮಾಡುತ್ತೆ, ಮತ್ತು ನಟ ಶಿವರಾಜ್ ಕುಮಾರ್ಗೆ ಈ ನಮ್ಮಿಂದ ತಮ್ಮ ತುಂಬಾ ಅವಮಾನ ಆಯಿತು, ನಮ್ಮಿಂದ ಅವ್ರಿಗೆ ತುಂಬಾ ತೊಂದರೆ ಆಯಿತು, ನಾವು ಕರೆದಿ ಅವ್ರಿಗೆ ಇಷ್ಟೆಲ್ಲ ಸಮಸ್ಯೆಗೆ ನಾವು ಅವ್ರಿಗೆ ತೊಂದರೆ ತೊಂದರೆ ಆಗೋದಕ್ಕೆ ಕಾರಣ ಆಯಿತು ಅಂತ ಕೂಡ ಅಟ್ಲೀಸ್ಟ್ ಆ ಮಾತುಗಳನ್ನಾರು ಅಲ್ಲಿ ಕಮಲ್ ಹಾಸನ್ ಮೆನ್ಷನ್ ಮಾಡಿದ್ದಾರೆ. ನಾವು ನಮ್ಮ ಇಂಟೆನ್ಷನ್ ಅದು ಯಾವುದೂ ಆಗಿರಲಿಲ್ಲ, ಇದನ್ನ ಮೀಡಿಯಾದಲ್ಲಿ ಬೇಕು ಅಂತೇಳಿ ಟ್ವಿಸ್ಟ್ ಮಾಡಲಾಗಿದೆ ಅನ್ನೋ ರೀತಿಯಲ್ಲಿ ಪತ್ರವನ್ನು ಬರೆಯಲಾಗಿದೆ. ಸೊ ಆ ಪತ್ರ ಕೂಡ ಕೆಲವೇ ದಿನ ಗಂಟೆಗಳಲ್ಲಿ ಸಿಗ್ಬೋದು, ಅದನ್ನು ಕೂಡ ನೀಟಾಗಿ ಅದನ್ನು ಮತ್ತೆ ಹೇಳ್ತೀವಿ. ಸದ್ಯಕ್ಕೆ ಕರ್ನಾಟಕದಲ್ಲಿ ತಗ್ ಲೈಫ್ ಬಿಡುಗಡೆ ಆಗಲ್ಲ, ಕಮಲ್ ಹಾಸನ್ ಕ್ಷಮೆ ಕೇಳಲ್ಲ, ಕ್ಷಮೆ ಅನ್ನೋ ಪದವನ್ನು ಬಳಸಲ್ಲ, ಕೋರ್ಟ್ ಹೇಳಿದ್ರು ಬಳಸಲ್ಲ, ಯಾರು ಹೇಳಿದ್ರು ಬಳಸ್ತಾ ಇಲ್ಲ. ಸೊ ಇದು ಅವರ ಸದ್ಯದ ತಗ್ ಲೈಫ್ ಸ್ಟ್ಯಾಂಡ್. ಅವ್ರು ಹೇಳಿ, ನಾನು ಕನ್ನಡ ಭಾಷೆಗೆ ಕನ್ನಡಿಗರೇ ನಾನು ಅವಮಾನ ಮಾಡಿಲ್ಲ, ನಾನು ಅವಮಾನ ಮಾಡಿಲ್ಲ, ನಾನು ಆ ರೀತಿ ಮಾತಾಡಿಲ್ಲ, ನನ್ನ ಉದ್ದೇಶ ಅದಲ್ಲ, ನಾನು ಹಂಗಾಗಿ ನಾನು ತಪ್ಪೇ ಮಾಡಿಲ್ಲ ಅಂದ್ರೆ ಕ್ಷಮಾಪಣೆ ಯಾಕೆ ಕೇಳಬೇಕು ಅನ್ನೋ ರೀತಿಯಲ್ಲಿ ಅವರ ವಾದವನ್ನು ಮಂಡಿಸಿದ್ರು. ಇದು ಇವತ್ತಿನ ನೇರ ಪ್ರಸಾರ ಅಪ್ಡೇಟ್ಸ್. ಇನ್ನು ಕೆಲವು ಕೆಲಗಳಲ್ಲಿ ಆ ಪತ್ರ ಬಂದ ನಂತರ ಹೇಗೆ ಇದು ರಿಯಾಕ್ಟ್ ಬರುತ್ತೆ, ಏನೇನು ಬರುತ್ತೆ ಅಂತ ಹೇಳಿ ನಿಮ್ಮ ಮುಂದೆ ಅಪ್ಡೇಟ್ ಮಾಡ್ತೀವಿ. ಅಲ್ಲಿವರೆಗೂ SION kannada ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮನ ಬೆಂಬಲಿಸಿ. ನಮಸ್ಕಾರ.